Hi friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಶೇಂಗಾ ಚಟ್ನಿ ರೀ. ಶೇಂಗಾ ಚಟ್ನಿ, ಕರಿಬೇವಿನ ಶೇಂಗಾ ಚಟ್ನಿ ಪುಡಿ ರೀ. ಉತ್ತರ ಕರ್ನಾಟಕ ಕಡೆ ಸ್ಪೆಷಲ್ ಅಂತಲೇ ಹೇಳ್ಬೋದು ರೀ ಇದು. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಸೇಮ್ ಅಂಗಡಿ ಥರನೇ ಇರುತ್ತೆ, ಅಂಗಡಿಯಾಗೆಲ್ಲ ತೊಗೋತೀವಲ್ಲ ರೆಡಿ ಆ ಟೈಪ್. ಓಕೆ, ಮೊದಲಿಗೆ ನಾ ಇಲ್ಲಿ ಶೇಂಗಾ ಬೀಜ ಹುರ್ಕೊಳತ್ತೀನಿ ರೀ. ಸಣ್ಣಗೆ ಲೋ ಫ್ಲೇಮ್ ಇಟ್ಕೊಂಡು ಹುರಿಬೇಕ್ರಿ ಅದನ್ನು. ನೋಡಿರಿ, ಈ ಟೈಪ್ ಆಗಬೇಕು. ನಾನು ಲಾಂಗ್ ಆಗುತ್ತೆ ಅಂತೇಳಿ ವಿಡಿಯೋ ಸ್ಕಿಪ್ ಮಾಡಿ ತೋರ್ಸೀನಿ ನಿಮ್ಗೆ. ಈ ಟೈಪ್ ಆಗ್ಬೇಕು ರೀ ಫೈನಲಿ. ಪ್ಲೀಸ್ ಹೊಸ್ದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಓಕೆ, ಇವು ಈಗ ಹುರ್ದಾವ್ರಿ. ಇವು ಸ್ವಲ್ಪ ಆರ್ಲ್ರಿ, ಒಂದು ಐದು ನಿಮಿಷ ಆರಿದ ಮೇಲೆ ಒಂಚೂರು ಹಿಂಗೆ ಮಾಡಿಕೊಂಡು ತಿಕ್ಕಿ ಹಾಕ್ಕೋಬೇಕ್ರಿ. ಒಂದು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಬೇಕಾದ್ರೆ ಹಂಗನೂ ಇಟ್ಕೋಬೋದು. ಈಗ ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ. ಮೇನ್ ಪಾಯಿಂಟ್ ಕರಿಬೇವು ರೀ, curry leaves. ಇದನ್ನು ಒಂದು ಬಟ್ಲಾದಷ್ಟು ಹಾಕ್ಕೊಂಡೇನಿ ರೀ. ಇದು ಎಷ್ಟು ಹಾಕ್ತೀವಲ್ಲ ಅಷ್ಟು ಆರೋಗ್ಯಕ್ಕೆ ಬೆಟರ್, ಚಲೋ ರೀ. ಕೂದಲ ಆರೋಗ್ಯ ಮತ್ತು ಕಣ್ಣಿನ ಆರೋಗ್ಯಕ್ಕೆ ಕರಿಬೇವು ಅತ್ಯಂತ ಶ್ರೇಷ್ಠ ಅಂತ ಹೇಳ್ಬೋದು. ಇದನ್ನ ಡೈರೆಕ್ಟಾಗಿ ಹಂಗೆ ಯಾರು ತಿನ್ನೋಕೆ ಇಷ್ಟಪಡಲ್ಲ, ಸೊ ಹಿಂಗೆ ಮಾಡ್ಕೋಬೋದು ರೀ. ಆಮೇಲೆ ಒಂದು ಸ್ಪೂನು ಜೀರಿಗೆ ರೀ, ಒಂದರಿಂದ ಒಂದೂವರೆ ಸ್ಪೂನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಚ್ಚ ಖಾರದ ಪುಡಿ ರೀ ಹಾಕ್ಕೊಂಡು ಈಗ ನೋಡಿರಿ ಗ್ರೈಂಡ್ ಮಾಡ್ಕೊಳ್ಳೋದು ಮೇನ್ ಇಂಪಾರ್ಟೆಂಟ್ ರೀ ಇದು. ಬೇಕಾದ್ರೆ ಕುಟ್ಟೋರು ಕುಟ್ಬೋದು. ಈ ಟೈಪ್ ನೋಡಿರಿ. ಈಗ ಬಟನ್ ಆನ್ ಮಾಡಿ ನಾನು ಸಣ್ಣಗೆ ಒಂದೇ ಸಲನ ಜೋರಾಗಿ ಇಟ್ಕೊಂಡು ಗರ್ರ ಅಂತ ತಿರುಗಿಸ್ಬಾರ್ದು ರೀ ಅದನ್ನ.
ಬರಾತೈತಲ್ಲ. ಹ್ಞೂ, ಮಾತಾಡ.
ಬಟನ್ನ ಸ್ವಲ್ಪ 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 ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು, ಹಿಂಗೆ ಮಾಡ್ಬೇಕು ರೀ. ಈಗ ನೋಡಿರಿ, ಈ ಟೈಪ ಅಗಳ ಚಗಳಾಗಿರ್ತೈತಲ್ಲ, ತೋರಿಸ್ತೀನಿ ನೋಡಿರಿ ನಾನು ನಿಮ್ಗೆ. ಈ ಟೈಪ್ ಆದಮೇಲೆ ಮೇನ್ ಥಿಂಗ್ಸ್ ಇನ್ನೊಂದು ಏನಂದ್ರೆ ಆಯಿಲ್ ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ. ಆಯಿಲ್ ಯಾಕಂತಂದ್ರೆ ರೆಡಿ ನಾವೇನು ಅಂಗಡ್ಯಾಗ ತೊಗೋತೀವಲ್ಲ, ನೋಡಿರ್ಬೋದು ನೀವು, ಅಗಳ ಚಗಳ ಎಣ್ಣೆ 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 ಇರ್ತೈತಲ್ಲ, ಈ ಟೈ ಆ ಟೈಪ್ ಬರ್ಬೇಕಂದ್ರೆ ಶೇಂಗಾ ಚಟ್ನಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕ್ರಿ ಇದಕ್ಕೆ. ನೋಡಿರಿ, ನಾ ಇಲ್ಲಿ ಹಾಕ್ಕೊಳತ್ತೀನಿ. ಸೂಪರ್ ಟೇಸ್ಟಿಯಾಗಿರ್ತೈತೆ ರೀ ಇದು. ಹೊರಗೆ ರೆಡಿಮೇಡ್ ಏನು ತೊಗೊಂಡು ತಿಂತೀವಲ್ಲ ಅದೇ ಟೈಪನೇ ಸೇಮ್ ಬರುತ್ತೆ. ಆಮೇಲೆ ಮತ್ತನ ಸಾವಕಾಶಗೆ ಹಿಂಗೆ ಬಟನ್ ಆನ್ ಮಾಡೋದು, ಆಫ್ ಮಾಡೋದು, ಗರ್ರ ಅಂತ ತಿರುಗಿಸೋದು, ಬಂದ್ ಮಾಡೋದು, ಹಿಂಗೆ ಮಾಡ್ಬೇಕು ರೀ. ಒಮ್ಮೆ ಸ್ಮ್ಯಾಶ್ ಮಾಡಿಬಿಡ್ಬಾರ್ದು ರೀ ಅದನ್ನ. ಸ್ಮ್ಯಾಶ್ ಮಾಡಿದ್ರೆ ಅಷ್ಟು ಚಲೋ ಬರೋದಿಲ್ಲ ಚಟ್ನಿ. ನೋಡಿರಿ, ಈಗ ಪರ್ಫೆಕ್ಟಾಗಿ ರೆಡಿ ಆಗೈತಿ ಚಟ್ನಿ. ಅಷ್ಟು ಕಲರ್ಫುಲ್ಲಾಗಿನೂ ಐತ್ರಿ. ಇನ್ನೂ ಇಲ್ಲಿ ವಿಡಿಯೋ ಒಳಗೆ ಕಲರ್ ಅಷ್ಟು ಚೆನ್ನಾಗಿ ಕಾಣ್ಸಾತಿಲ್ಲ ನಿಮ್ಗೆ. ಇದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರ ಪುಡಿ ಹಾಕೀನಿ ರೀ, ಭಾರಿ ಕಲರ್ ಬಂದೈತಿ. ನೀವು ಖಂಡಿತ ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ ನಂಗೆ ಹೇಳ್ರಿ. Okay, thank you for watching.